ನನ್ನ ಮಗಳಿಗೊಂದು ರೇಷ್ಮೆ ಸೀರೆ, ಒಂದು ಉಂಗುರ ಇವತ್ತೇ ತರಕ್ ಹೋಗೋಣ, 3000 ದುಡ್ಡಿಕೊಂಡು. ಇವತ್ತೇ ಹೋಗೋದು ಒಳ್ಳೇದು. ಹೆಂಗುನು ಆ ಲಸ್ಮಕ್ಕನು ಎಲ್ಲಿಗೋ ಹೋಗ್ಯಾಳೆ, ನಮ್ಮ ಸೀನಪ್ಪನು ಎಲ್ಲ ಹೊಲ್ದಕ್ಕೋ ಎಲ್ಲಿಗೋ ಹೋಗವನೆ. ಎಲ್ಲಿಗೆ ಹೋಗ್ಯವನೋ ಗೊತ್ತಿಲ್ಲ, ಹೋಗ್ಬಿಡೋಣ ಇವತ್ತೇನೆ. ಅಯ್ಯೋ, ಯಾಕೋ ಹೊಟ್ಟೆ ನೊಂದಂಗೆ ಆಗ್ತೈತಲ್ಲಪ್ಪ, ನೀರು ಕಡೆಗೆ ಹೋಗಂಗಾಯ್ತು ಈಗ್ಲೇನೆ. ಹೋಗತ್ತ ಒಳ್ಳೆ ಸಂದೆಗೆ ಸಮರಾಜ ಅಮ್ಮಂಗೆ ಬಂದ್ಬಿಡ್ತಾವಿಂತವೆ ಹತ್ರವ ನಾನು. ಜಲ್ದಿ ಹೋಗಿ ನೀರು ಕಡೆಗೆ ಹೋಗಿ ಬರೋಣ. ಬೇಗ ಹೋಗ್ಬಿಡ್ಬೇಕು. ಆ ಲಸ್ಮಕ್ಕನೂ ನಮ್ಮ ಸೀನಪ್ಪನೂ ಮನೆಗೆ ಬರೋದ್ರೊಳಗಡೆ. ಅಯ್ಯೋ, ಈಗಲೇ ನೀರು ಕಡೆಗೆ ಹೋಗಂಗಾಗ್ಬೇಕಾ? ಹೋಗಿ ಬಂದ್ಬಿಡೋಣ ಜಲ್ದು, ಆಮೇಲೆ ಬಸ್ನಾಗ ಯಾವಳಪ್ಪ ಅವಸರ ಆದ್ರೆ ಎಲ್ಲೂ ಹೋಗಕ್ಕಾಗಲ್ಲ ಅಲ್ಲಿ. ನಮ್ಮ ಅಣ್ಣಯ್ಯರ ಸಾಲನ ಇಷ್ಟು ಅಷ್ಟು ಕೊಟ್ಟು ತೀರ್ಸನ ಅಂತನ ನಮ್ಮ ಮನೆಯವ್ರಿಗೆ ಹೇಳಿದ್ದೆ. ಅವ್ರು ಯಾರೋ ಎಳ್ನೀರು ಕಟ್ಕೊಂಡು ಹೋದಾರು, ದುಡ್ಡು ಕೊಡ್ತಾರೆ, ಹೋಗಿ ಕೊಟ್ಟು ಬರೋಣ ಅಂತ ಹೇಳಿದ್ರು. ಅವ್ರು ನೋಡಿದ್ರೆ ಇನ್ನು ಯಾವಾಗ ದುಡ್ಡು ಕೊಡ್ತಾರೋ ಏನ್ ಕತ್ಯೋ. ನಮ್ಮ ದೊಡ್ಡಮ್ಮ ಬೇರೆ ಎಗ್ರಾಡ್ತಿರುತ್ತೆ, ಸಾಲ ಇಸ್ಕೊಂಡು ಹೋದವರು ವಾಪಸ್ ಕೊಡೋದೇ ಇಲ್ಲ ಅಂತ. ನಮ್ಮ ಮನೆಯವ್ರಿಗೆ ಬುದ್ಧಿನೇ ಇಲ್ಲ ಹೇಳು. ಜಲ್ದು ದುಡ್ಡು ತಂದು ಕೊಡ ಅಂತವ್ರಿಗೆ ಕೊಡ್ಬೇಕು, ಎಳ್ನೀರಾಗ್ಲಿ ಕಾಯಾಗ್ಲಿ ಏನೇ ಆಗ್ಲಿ ಹೇಳು. ನಾವೇನ್ ಮಸ್ತಾಗಿ ಇರೋರಿ. ಹೇಳತ್ತ ಕೇಳ್ಕೊಂಬತ್ತೀನಿ ಅಂತ ಹೋಗೈತಿ, ದುಡ್ಡು ಕೊಡ್ತಾನೋ ಇಲ್ವೋ ಅಯ್ಯಪ್ಪ ಇವತ್ತಾದ್ರೂ. ರೀ ಬಂದ್ರಾ? ಕೊಟ್ನಾ ಅಯ್ಯಪ್ಪ ದುಡ್ಡ? ಕೊಟ್ನಾ ಇಲ್ವಾ ಹೇಳ್ರಿ.
ಲೇ, ಅವ್ರು ಆಲೇನೆ ಬಂದು ನೆನ್ನೆ ದಿವಸ ಬೆಳಗ್ಗೆನೆ ಕೊಟ್ಟೋದ್ರಂತಲ್ಲ ದುಡ್ಡ. ಅಮ್ಮ ಎಲ್ಗೋಯ್ತು? ನಾನು ಆ ಅಣ್ಣನ ಕೇಳಕ್ ಹೋಗಿದ್ದೆ, ಎಲ್ಲಣ್ಣ ನೀನು ದುಡ್ಡು ತಂದು ಕೊಡ್ತೀನಿ ಅಂದನು ಕೊಡ್ಲೇ ಇಲ್ಲ, ನಾವೇ ಹುಡ್ಕೊಂಬರ್ಬೇಕಂತನ ನಾನು ಬೈದೆ ನೋಡು. ಅದಕ್ಕೆ ಅವಣ್ಣ ಹಣ ಸಮಾಧಾನ ಮಾಡ್ಕೊಂತ ಹೇಳ್ಬಿಟ್ಟು ನಾನೇ ತಗೊಂಬಂದು ನಿಮ್ಮ ಅಮ್ಮನ ಕೈ ಕೈ ಕೊಟ್ಟು ಬಂದಿದ್ದೀನಿ ಕಣಣ್ಣ 3000ನ. ನಿಮ್ಮ ಅಮ್ಮಯ್ಯ ನನ್ನ ಮಗ ಬಂದ ತಕ್ಷಣ ನಾನು ಕೊಡ್ತೀನಿ, ನೀನು ಹೋಗಪ್ಪ ಅಂತ ಹೇಳಿ ಇಸ್ಕೊಂಡು ಹೇಳ್ತು ಕಣಣ್ಣ ಅಂತ ಹೇಳಿ ಹೇಳೋತು ಅವಣ್ಣ.
ಹೌದಾ? ಹಂಗಾದ್ರೆ ಅತ್ತೆ ಕೈಗೆ ಕೊಟ್ಟೋತಂತ ಅವಣ್ಣ ದುಡ್ಡ ಎಷ್ಟು ಕೊಟ್ಟೈತಂತೆ?
3000 ಕೊಟ್ಟು ಬಂದೆ ಕಣಣ್ಣ ಅಂತ ಹೇಳ್ತಪ್ಪ ಅವಣ್ಣ ನೇನೆ. ಎಲ್ಗೋತವ ಅಮ್ಮಯ್ಯ?
ಎಲ್ಲಿ ಗೊತ್ತಾ, ನನಗೇನ್ ಗೊತ್ತು. ನಾನು ಇಲ್ಲೇ ಗುಂಡಜ್ಜಿ ಮಂತಕ್ಕೆ ಹೋಗಿದ್ದೆ ಸೂರ್ಯನ್ ಕರ್ಕೊಂಡು. ಅವನ ಅಲ್ಲೇ ಮಂಜುನ್ ಜೊತೆಗೆ ಆಟ ಆಡ್ತಿರ್ತೀನಿ, ಆಮೇಲೆ ಬರ್ತೀನಿ ಕಣಮ್ಮ ಅಂದ, ಅದಕ್ಕೆ ನಾನು ಅದೇ ಬಂದೆ. ಅವತ್ತೆ ಅವಾಗ್ಲೇ ಇಲ್ಲೇ ಇತ್ತು, ಎಲ್ಗೋತ ಏನೋ. ಇರ್ರಿ ಬಂದ ಕೇಳಿರಂತೆ. ಅಲ್ಲ, ದುಡ್ಡು ಇಸ್ಕೊಂಡಿದ್ದು ಕೊಡ್ಬೇಕು ತಾನೆ, ನನ್ನ ಕೈಗಾದ್ರೂ ಇಲ್ಲ ನಿನ್ ಕೈಗಾದ್ರೂ. ನೋಡ್ದ ಇವತ್ತೇನ ದುಡ್ಡಿಕೊಂಡು ಯಾರು ಬಂದೇ ಇಲ್ಲ ಅಂತಾನೆ ಹೇಳ್ತೈತಲ್ಲ.
ಇವಮ್ಮ ಏನಪ್ಪ ಎಷ್ಟು ಬೈದ್ರು ಬುದ್ಧಿನೇ ಇಲ್ಲ. ಅಲ್ಲ, ನಾವು ನೋಡಿದ್ರೆ ಸಾಲ ಇಸ್ಕೊಂಬಂದಿರೋದ ತೀರ್ಸನ ಒಂದ್ ಇಷ್ಟಿಷ್ಟೇನೆ, ಅದ್ರಾಗ ಇದ್ರಾಗ ಬಂದಿರೋದ ಅಂತೇಳಿ ನಾವು ಯೋಚನೆ ಮಾಡ್ತಿದ್ರೆ ಇವಮ್ಮಯ್ಯ ದುಡ್ಡು ಇಸ್ಕೊಂಡು ಯಾರು ಬಂದಿಲ್ಲ ಕೊಟ್ಟಿಲ್ಲ ದುಡ್ಡ ಅಂತ ಹೇಳ್ತೈತಲ್ಲ. ಬರ್ಲಿ ಇರು, ಎಲ್ಗೋಗೈತಿ ಅಂತಾನೆ.
ಅಯ್ಯಯ್ಯೋ, ನೀರ್ ಕಡೆಗೆ ಹೋಗಿ ಬರೋ ಅಷ್ಟಾಗಿ ಇವರಿಬ್ರು ಅಲ್ಲೇ ನಿಮ್ಮ ಮನೆಗೆ ಬಂದವರಲ್ಲಪ್ಪ. ಅಯ್ಯಯ್ಯೋ, ಎಲ್ಲಿಗೆ ಹೋಗಿದ್ದ ಇವನು ಸೀನಪ್ಪ? ಕಾಣ್ತಾ ಇರ್ಲಿಲ್ವಲ್ಲ ಎದ್ದಾಗಿಂದನ. ರೀ, ಅತ್ತೆ ಬಂತು ನೋಡ್ರಿ, ಕೇಳ್ರಿ ಅವ್ರನ್ನೇನೆ.
ಅಮ್ಮ ಬಾಯಿಲಿ.
ಏನು ಸೀನಾ? ಏನ್ ಬೇಕಾಗಿತ್ತು?
ದುಡ್ಡು ಬೇಕಾಗಿತ್ತು, ಕೊಡಿಲಿ.
ಅಯ್ಯೋ ಅಲ್ಲ, ನಂತಾಗೆ ಅಡ್ಕೆಲೆ ಕೇಳಿರೆ ಇರುತ್ತಪ್ಪ, ದುಡ್ಡು ಕೇಳಿರೆ ದುಡ್ಡು ನಾನು ಎಲ್ಲಿಂದ ತರನ? ಏನೋ ಆ ಹುಡ್ಗ ಕೇಳಿದಾಗ 5 ಪೈಸೆನೋ 10 ಪೈಸೆನೋ ಚಿಲ್ಲರಿದ್ರೆ ಯಾತನ ತಿಂಬ ಕೊಡ್ತೀನಪ್ಪ. ಹಾ, ನಿನಗೆ ನಾನು ಎಲ್ಲಿಂದ ತಂದು ಕೊಡೋಣ? ನಿನಗೆ ಕೊಟ್ರೆ ಏನೋ ಒಂದು 50-100 ಆದ್ರೂ ಕೊಡ್ಬೇಕು. ಆಟನ್ ದುಡ್ಡ ನಾನು ಎಲ್ಲಿ ಕೆಂಡಿರನ ಹೇಳು? ಹಾ, ಅಯ್ ಹೋಗ್ ಹೋಗು, ನೀನೊಳ್ಳೆ ನಾನು ಕೇಳ್ತೀನಿ, ನೀನೇ ನನಗೆ ದುಡ್ಡು ಕೊಡ್ಬೇಕಪ್ಪ. ನಂತ್ರಂಗೆ ನನಗೆ ಯಾತ್ರಗನ ಬರಂಗೈತೆ ದುಡ್ಡು? ಹಾ, ಕೂಲಿ ಪಾಲಿ ಹೋಗೋದು ಇಲ್ಲ ಏನೂ ಇಲ್ಲ. ಹಾ, ಇನ್ ಯಾತ್ರ ಬರಂಗೈತಿ ಹೇಳಪ್ಪ ನಿನಗೆ ದುಡ್ಡು ಕೊಡಕ್ ನಾನು?
ಅಮ್ಮ, ಸುಮ್ಮನೆ ನಾಟಕ ಮಾಡಬೇಡ ನೀನು. ಹಾ, ಎಳ್ನೀರು ಕುಯ್ಕೊಂಡೋಗಿದ್ದ ಅವಣ್ಣಯ್ಯ ನಿನ್ ಕೈಗೆ ದುಡ್ಡು ಕೊಟ್ಟೋತಂತಲ್ಲ 3000ನ. ಹಾ, ಎಲ್ಲಿ ಆ ದುಡ್ಡು? ಅದನ್ನ ಕೇಳಿದ್ದು ನಾನು.
ಏನು, 3000 ರೂಪಾಯಿ ದುಡ್ಡ? ಅಯ್ಯೋ, ನನಗೆ ಯಾರು ಕೊಟ್ಟೋಗಿಲ್ಲ ಕಣೋ ಸೀನಾ. ಇದೇನ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯೋ, ನನ್ನ ಹತ್ರ ಎಲ್ಲಿ ಬರ್ಬೇಕು 3000?
ಈಗಲೂ ನೀನು ನಿಜ ಹೇಳ್ತಿಲ್ಲ ಅಲ್ವೇ? ಹಾ, ಅವಣ್ಣ ನೀನೆ ಬಂದು ಕೊಟ್ಟೋಯ್ತಂತಲ್ಲ ನಿನಗೆ. ನಿನ್ನೆ ದಿನ ಬೆಳಗ್ಗೆನೇ ಕೊಟ್ಟೋಯ್ದೆ, 8 ಗಂಟೆ 9 ಗಂಟೆ ಹಂಗೆ ಬಂದಿದ್ದೆ, ನಿಮ್ಮ ಅಮ್ಮ ಒಂದೇ ಇತ್ತು ಅಂತ ಅವಣ್ಣ ಹೇಳ್ತೈತೆ. ನಾನು ಅವಣ್ಣನ ಹತ್ರ ಹೋಗಿದ್ದೆ. ಅಣ್ಣ ಏನಣ್ಣ ನೀನು ಮನೆಗೆ ಬಂದು ದುಡ್ಡು ಕೊಡ್ತೀನಿ ಅಂತ ಹೇಳ್ದನು, ಕೊಡ್ಲೇ ಇಲ್ಲ, ನಮಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಐತೆ, ಒಂದಿಷ್ಟು ಅರ್ಜೆಂಟ್ ದುಡ್ಡು ಬೇಕು ಕೊಡೋಣ ಅಂತ ನಾನು ಕೇಳಕ್ ಹೋಗಿದ್ದೀನಿ ಅವಣ್ಣನ. ಅವಣ್ಣ ನೋಡಿದ್ರೆ ನಿಮ್ಮ ಅಮ್ಮನ ಕೈ ಕೊಟ್ಟೆ ಕೊಡ್ಲಿಲ್ವೇನಪ್ಪ ಅಂತ ಕೇಳುತ್ತೆ. ಹಾ.
ಓಹೋ, ಆ ದುಡ್ಡ? ಅಯ್ಯೋ, ನಾನು ಇನ್ಯಾವುದೋ ಕೇಳ್ತಿದ್ಯೇನೋ ಅಂತ ಅನ್ಕಂಡೆ. ಅದಕ್ಕೆ ನನಗೆ ಯಾರು ಕೊಟ್ಟಿಲ್ಲ ಅಂತ ಹೇಳ್ದೆ ಕಣಸಿನ. ಹ್ಞೂ, ಅವಣ್ಣ ಯಾರು ನೆನ್ನೆ ಸಹ ಬಂದಿತ್ತು ಕೊಟ್ಟೋತು. ನಾನು ನೀನ್ ಬಂದ ತಕ್ಷಣ ಕೊಡೋಣ ಅನ್ಕಂಡೆ, ಅದು ಮರ್ತೇ ಹೋಯ್ತು ನೋಡು.
ನಾನು ಕೇಳಿದೆ ತಾನೆ ಯಾರನ್ನ ಬಂದಿದ್ರ ದುಡ್ಡು ಗಿಡ್ ಕೊಡಕ್ಕೆ ಅಂತನ. ನೀನೇನಂದೆ? ಯಾರು ಬಂದಿಲ್ಲಪ್ಪ, ನಾನು ಮನೆಗೆ ಇರ್ಲಿಲ್ಲ ಅಂತಂದೆ. ಹಾ, ಈಗ ನೋಡಿದ್ರೆ ಕೊಟ್ಟೋಗಿದ್ರು ಅಂತ ಹೇಳ್ತಾ ಇದ್ಯಾ. ಅವಣ್ಣ ನೋಡಿದ್ರೆ ನನ್ ಬೈತೈತೆ, ಏನಪ್ಪ ಸೀನಪ್ಪ ನಿಮ್ಮ ಅಮ್ಮಯ್ಯ ಏನೋ ನಿನ್ನ ಕೈ ಕೊಡ್ತೀನಿ ಅಂತ ಹೇಳಿದಕ್ಕೆ ನಾನು ಕೊಟ್ಟು ಬಂದೆ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಕೂತ್ಕೊಂಡಿದ್ದು ನೀನು ಬರೋವರೆಗೂ ಕೊಟ್ಟು ಹೋಗೋಣ ಅನ್ಕೊಂಡಿದ್ದೆ. ನಿಮ್ಮ ಅಮ್ಮನೇ ಇಲ್ಲ ನನ್ನ ಕೈ ಕೊಡು, ನಾನೆಲ್ಲ ಇಸ್ಕೊಂಡು ನನ್ನ ಮಗ ಬಂದಾಗ ಕೊಡ್ತೀನಿ ಅಂತ ನಾ ಹೇಳಿ ಇಸ್ಕೊಂಡೈತೆ. ನೀನು ನೋಡಿದ್ರೆ ಕೊಟ್ಟೆ ಇಲ್ಲ ಅಂತ ಹಿಂಗ್ ಬಂದ ಇದೆಯಾ, ತಾಯಿ ಮಗ ಏನು ಆಟ ಆಡ್ತಿದ್ದೀರಾ ಅಂತ ಅವಣ್ಣಯ್ಯ ನನ್ನ ಮೇಲೆ ರೇಗಾಡ್ತೈತೆ. ಹಾ, ನಾನು ಅವಣ್ಣನ ಮೇಲೆ ರೇಗಾಡ್ತಾ ಇದ್ದೀನಿ, ದುಡ್ಡು ಕೊಟ್ಟಿಲ್ವಲ್ಲ ಅಣ್ಣ ಅಂತಾನ. ಇಲ್ಲಿ ನೋಡಿ ನೀನು ದುಡ್ಡು ಇಕ್ಕೊಂಡು ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ, ಯಾರು ಬಂದಿಲ್ಲ ಅಂತಾನ.
ಅಯ್ಯೋ, ಅದು ನೆನ್ನೆ ದಿವಸ ಬಂದಿತ್ತು ಅವಣ್ಣಯ್ಯ. ನಾನು ದುಡ್ಡು ಹಂಗುನು ಇದ್ದು ಕೊಟ್ಟೋಗೋಣ ಅಂತಂದೆ. ಅವಣ್ಣನೇನೆ ನನಗೆ ಟೈಮ್ ಇಲ್ಲ ಕಣಮ್ಮ, ನಾನು ಎಲ್ಗೋ ಹೋಗ್ಬೇಕು, ಅದಕ್ಕೆ ನಾನು ಹೋಗ್ತೀನಿ, ನಿಮ್ಮ ಮಗ ಬಂದ್ರೆ ಕೊಡು ಅಂತ ಕೊಟ್ಟೋತು. ನಾನು ಅರ್ಜೆಂಟ್ ಅರ್ಜೆಂಟ್ನಾಗೆ ಇಸ್ಕೊಂಡು ಇಕ್ಕೊಂಡೆ, ಅದು ಎಷ್ಟೈತೆ ಅಂತನೂ ನನಗೆ ಗೊತ್ತಿಲ್ಲ. ಅದು ನಾನು ಇಸ್ಕೊಂಡು ಇಕ್ಕೊಂಡೆ, ಆಮೇಲೆ ಮರ್ತೇ ಬಿಟ್ಟೆ ಇಸ್ಕೊಂಡಿದ್ದ. ನೀನು ಕೇಳಿದಾಗ ನನಗೆ ನೆನಪಾಗ್ಲಿಲ್ಲ, ಮರ್ತ್ ಬಿಟ್ಟಿದ್ದೆ, ಅದಕ್ಕೇನೆ ಯಾರೂ ಬಂದಿಲ್ಲ ಅಂತ ಹೇಳ್ಬಿಟ್ಟೆ ಕಣೋ. ಅಯ್ಯೋ, ಅದೆಂಗಕ್ಕೆ ಮರ್ತ್ ಬಿಡ್ತೀಯ? ಹಾ, ಒಂದೇ ಇದಕ್ಕೆ ಮರ್ತೇ ಬಿಡ್ತೀಯಾ? ಬೆಳಗ್ಗೆ ಕೊಟ್ಟಿರೋದನ್ನ ಸಾಯಂಕಾಲ ಅಲ್ಲೇ ಮರ್ತ್ ಬಿಡ್ತೀಯಾ? ಹಾ, ಅಯ್ಯಪ್ಪ ನೋಡು, ಅಲ್ಗಾನ ಹೋಗಿ ಕೇಳ್ಕೊಂಬಂದೈತಿ, ಪಾಪ ಅವ್ರ ಹತ್ರ ಜಗಳ ಮಾಡ್ಕೊಂಬಂದೈತಿ. ಅವರು ದುಡ್ಡು ಕೊಟ್ಟಿದೀವಿ ಅಂದೈತಿ, ಈಯಪ್ಪ ಕೊಟ್ಟಿಲ್ಲ ಅಂತ ಈಯಪ್ಪ ವಾದ ಮಾಡಿ ಬಂದೈತಿ. ಹಾ, ಅವರು ಏನ್ ತಿಳ್ಕೊಂಬಲ್ಲ ನಮ್ಮ ಬಗ್ಗೆನ ಹೇಳು? ಬಾನು ಹೇಳೇಳು, ಯಾರೋ ಬಂದಿದ್ರು ನಿಮ್ಮ ಮನೆಗೆ ಅಂತ. ಅವಣ್ಣನೇ ಇರ್ಬೇಕೇನೋ ಹಂಗಾದ್ರೆ. ಕೇಳಿದಕ್ಕೆ ಏನಂದೆ ನೀನು? ಯಾರೋ ಎಮ್ಮೆ ಕೇಳ್ಕೊಂಬಂದಿದ್ರು ಅದು ಇದು ಅಂತಂದೆ. ಹಾ, ಅಯ್ಯೋ, ಎಮ್ಮೆ ಕೇಳ್ಕೊಂಡು ಹೋಗೋರು ಬಂದಿದ್ರು ಕಣೆ, ಅವ್ರನ್ನೂ ನೋಡಿರ್ಬೇಕೇನೋ ಬಾನು ಅಂತ ಹೇಳ್ದೆ ಅಷ್ಟೇನೆ. ಅಯ್ಯೋ, ಈ ಬಣ್ಣನ ಅವಳು ನೋಡಿರಕ್ಕಿಲ್ಲ. ಮಸ್ತಾಗಿ ಬರ್ತಿರ್ತಾರೆ, ಬಂದಿರೋರ್ನೆಲ್ಲ ಅವಳು ನೋಡಿರ್ತಾಳೇನು? ಅವಳಿಗೇನ್ ಗೊತ್ತು ದುಡ್ಡು ಕೊಡಕ್ ಬಂದಿದ್ರ ಅಥವಾ ಏನ್ ಕೇಳಕ್ ಬಂದಿದ್ರ ಅಂತ. ಸುಮ್ಮನೆ ನೋಡವಳೆ, ಯಾರೋ ಬಂದಿದ್ರಲ್ಲ ನಮ್ಮ ಮನೆಗೆ ಅಂತ. ಅವಳು ಹೇಳಕ್ ಕೇಳ್ಕೊಂಡು ಇವಳು ನೋಡು ನನ್ ಮೇಲೆ ರೇಗಾಡೋದ. ಹಾ, ನಾನೇನೇನು ದುಡ್ಡು ಇಕ್ಕೊಂಡು ನಾನೇನ್ ಮಾಡನಿ, ಕೊಡ್ತೀನಿ.
ಕೊಡು ಈಗ.
ಅಯ್ಯೋ ಬಿಡು, ಈಗೇನು ಈ ದುಡ್ಡು ತಕೊಂಡು ಏನ್ ಮಾಡಂಗ ಇದೆಯಾ? ನನ್ ಪೆಟ್ಟಿಗೆ ಕಿಕ್ಕೊಂಡಿದೀನಿ, ಬೀಗ ಹಾಕಿದೀನಿ, ನಾನೆಲ್ಲ ಹುಷಾರಾಗಿ ಇಕ್ಕೊಂತೀನಿ. ಏನ್ ಕನ ಬೇಕು ಅಂದಾಗ ಕೊಡ್ತೀನಿ ಬಿಡು, ನನ್ ತಗಿರುತ್ತೆ. ಏ ನಾನೇನ್ ದುಡ್ಡು ಇಕ್ಕೆಬಾರ್ದಿ? ಹಾ, ನಾನೇನ್ ಈ ಮನೆಯವಳಲ್ವೇ?
ನೋಡಮ್ಮ, ಅದು ದುಡ್ಡು ಇಕ್ಕೆ ಮಕ್ಕಲ್ಲ, ನಾವು ಅವಣ್ಣಂತ ಇಸ್ಕೊಂಡಿರೋದು. ಇವ್ರ ಅಣ್ಣಂತಾಗೆ ಸಾಲ ಇಸ್ಕೊಂಡ್ ಬಂದಿದ್ವಲ್ಲ, ಹೋಗಿ ಕೊಟ್ಟು ಬರಬೇಕು. ಇವಾಗ 3000 ಐತೆ, ನಂತ ಒಂದ್ 2000 ಐತೆ, 5000 ಆಗುತ್ತೆ. 5000 ತಗೊಂಡೋಗಿ ಕೊಟ್ಟು ಬರಬೇಕು. ಆದಂಗೆ ಆದಂಗೆ ಕೊಡುವಂತೆ ಅಂತ ಹೇಳಿದ್ರು ಅವ್ರ ಪಟೇಲಪ್ಪರು. ಅದಕ್ಕೆ ಈಗ 5000 ಐತೆ, ನಿನ್ನ ಹತ್ರ ಇರೋದು 3000, ನನ್ನ ತಾಗಿರೋ 2000 ಸೇರಿಸಿ 5000ಕ್ಕೆ ಹೋಗಿ ಕೊಟ್ಟು ಬರ್ತೀವಿ. ಹಾಂ, ಸಾಲ ಕೊಟ್ಟಿರೋರು ಏನೋ ಇವ್ರ ಅಣ್ಣ ಅಂತ ಹೇಳಿ ಸುಮ್ಮನೆ ಇರೋಕ್ಕಾಗುತ್ತೆ? ಏನೋ ಬಡ್ಡಿ ಬಡ್ಡಿ ಇಲ್ದಂಗೆ ದುಡ್ಡು ಕೊಟ್ಟವ್ರಿ ಹಂಗಂತೇಳಿ ನಾವು ಜಾಸ್ತಿ ದಿನ ಇಕ್ಕೆಮಕ್ಕಾಗಲ್ಲ. ದುಡ್ಡು ಸಿಕ್ದಂಗೆ ಸಿಕ್ದಂಗೆ ಕೊಟ್ಬಿಡ್ಬೇಕು. ಹಾಂ, ಪಾಪ ನಾಳೆ ದಿವಸ ಕಷ್ಟ ಅಂತ ಬಂದಾಗ ದುಡ್ಡು ಕೊಡ್ಬೇಕೋ ಬೇಡವೋ? ಹಾಂ, ನಮ್ಮ ಮೇಲೆ ನಂಬಿಕೆ ಇಕ್ಕಿ ಕೊಟ್ಟವ್ರೆ ಅಂದಮೇಲೆ ನಾವು ವಾಪಸ್ ಕೊಡ್ಲೇಬೇಕು. ತಗೊಂಬರಕ್ ಹೋಗಿ ಮೊದಲು, ಎಲ್ಲಿಕ್ಕಿದ್ಯಾ ದುಡ್ಡ?
ಅಯ್ಯೋ ರಾಮ, ನಿಂತಾಗ 2000 ಆಯ್ತಾ? ಅದು ನಮ್ ಗೌರಮ್ಮಗೆ ಒಂದು ರೇಷ್ಮೆ ಸೀರೆನೂ ಒಂದು ಉಂಗುರ ಕೊಡ್ಸೋಣ ಅನ್ಕೊಂಡಿದೀನಿ ಕಣೋ ಸೀನಪ್ಪ. ಅದಕ್ಕೆ ಆ ದುಡ್ಡ ನಾನೇ ಇಕ್ಕೊಂತೀನಿ ಬಿಡು. ಇನ್ನೊಂದ್ಸಲ ಯಾವಾಗಾದ್ರೂ ಎಳ್ನೀರ ಕಾಯ ಕಡಿಸ್ತೀಯಲ್ಲ, ಅವಾಗ ತೀರನ ಇವ್ರ ಅಣ್ಣಗೆ ಕೊಡಿವಂತೆ. ಈಗ ನಿನ್ ತೆಗಿರೋ 2000ನೇ ಕೊಟ್ಟು ಬರೋಕ್ ಹೋಗಿ. ಹಾ.
ಆ ಓ, ಇದಕ್ಕೇನಾ ನೀನು ಸುಳ್ಳು ಹೇಳಿ ದುಡ್ಡು ಇಕ್ಕೊಂಡಿರೋದು? ಅಮ್ಮ ಹೋಗಮ್ಮ, ತರಗ್ ಹೋಗಿ. ಗೌರಿಗೆ ಸೀರೆ ಕೊಡ್ಸುತ್ತಂತ ಸೀರೆನ. ಓ, ಸುಮ್ಮನೆ ಹೋಗ್ತೀಯ ಇಲ್ವೋ? ಏನೇನ ಅವಳೇನೇನು ಮೊದ್ಲು ಮದ್ವೆ ಆಗ್ಯಾವಳ? ಸುಮ್ಮನೆ ಹೋಗತ್ ಕಲ್ತ್ಕ, ಹೋಗಿ ತಾಂಬ್ರಗು. 2000 ಯಾವ ಮಕ ಇಕ್ಕೊಂಡು 2000 ತಗೊಂಡೋಗೋಣ? ಒಂದು 5000 ಆದ್ರೆ ಹೆಂಗೋ ಕೊಟ್ಟು ಕೊಟ್ರಪ್ಪ 5000 ಅಂತ ಹೇಳಿ ಅವ್ರಿಗೂ ಒಂದು ನಂಬಿಕೆ ಬರುತ್ತೆ, ಕೊಡ್ತಾರಪ್ಪ ಕೊಟ್ಟಿದ್ದಕ್ಕೆ ದುಡ್ಡ ವಾಪಸ್ ಅಂತ. ಹಾಂ, ತಾಂಬ್ರಾಗ ಹೋಗಿ ಸುಮ್ಮನೆ. ಗೌರಿಗೆ ಸೀರೆನೂ ಬೇಡ, ಏನು ಬೇಡ. ಏನು ಇವಾಗ ಏನು ಕೆಲಸ ಕಾರ್ಯ ಮಾಡ್ತಾರೆ? ಹಬ್ಬ ಹರಿದಿನ ದೇವ್ರೇನ ಮಾಡ್ತಾರೆ ಸೀರೆ ಗೀರೆ ಉಡ್ಸಕ್ಕೆ? ಹಾಂ.
ಅಯ್ಯೋ, ಅವಳು ಹೊಸ್ತ ಮದ್ವೆ ಆದಾಗಿಂದನ ಅವಳಿಗೇನು ಕೊಟ್ಟಿಲ್ವಲ್ಲ ತವ್ರ ಮನೆ ಕಡೆಯಿಂದ, ಒಂದ್ ಸೀರೆನೂ ಉಡ್ಸಿಲ್ಲ. ಅದಕ್ಕೆ ಒಂದ್ ಸೀರೆ ಉಡ್ಸಿ ನನ್ನ ಅಳಿಯಂಗ್ ಒಂದು ಉಂಗುರ ಕೊಡೋಣ ಅಂತ ಅನ್ಕೊಂಡಿದ್ನಪ್ಪ. ಹಾ, ನೀವೇನ ಮರೆಯ, ತಂಗಿ ಅಂದ್ರೆ ಒಂದ್ ಸ್ವಲ್ಪನೂ ಪ್ರೀತಿನೇ ಇಲ್ಲ. ಇವಳು ಅಷ್ಟೇ, ನೀನು ಅಷ್ಟೇನೆ. ಹಾ ಅತ್ತೆ, ಗೌರಿಗೆ ಸೀರೆನ ಇವಾಗ್ಲೇ ಉಡ್ಸ್ಬೇಕಾ? ಹಾ, ಏನ್ ಅವಳೇನು ಹೊಸ್ತಾಗ ಮದ್ವೆ ಆಗಿದ್ದಾಳೆ? ಅವಳಿಗೆ ಮಸ್ತ್ ಸಾರಿ ಸೀರೆ ಒಡವೆ ಎಲ್ಲ ಕೊಟ್ಟಿದೀವಿ, ವಾಲೆ ಜುಮ್ಕೆ ಎಲ್ಲಾನ. ಹಾ, ಇನ್ನು ಎಷ್ಟು ಕೊಡ್ಬೇಕು ಹೇಳು? ಹಾ, ಅದು ಇವಾಗ ಕಷ್ಟದಾಗಿರ್ಬೇಕಾದ್ರೇನೆ ಅದು ಹೇಳ್ದೆ ಕೇಳೇನೆ ದುಡ್ಡು ಇಕ್ಕೊಂಡಿದ್ಯಲ್ಲ, ಅದಕ್ಕೋಸ್ಕರನ. ಹಾ, ಕೊಡು, ಯಾವಾಗಾದ್ರೂ ಸೀರೆ ಉಡ್ಸಿದ್ರಾಯ್ತು. ಈಗೇನ್ ಹಬ್ಬ ಇಲ್ಲ, ಹರಿದಿನ ಇಲ್ಲ, ದೇವ್ರಿಲ್ಲ, ದಿಂಡ್ರಿಲ್ಲ. ಹಾ, ಏನಾದ್ರು ಕೆಲಸ ಕಾರ್ಯ ಆದ್ರೆ ತೀರನ ಉಡ್ಸಿದ್ರು ಉಡ್ಸ್ಬೋದಪ್ಪ ಅಂತ ಅನ್ಬೋದು. ಅದು ಉಂಗ್ರ ಬೇರೆ ಮಾಡಿಸ್ತೀನಿ ಅಂತೀಯಲ್ಲ, ಉಂಗ್ರಕ್ ಬಂಗಾರ ರೇಟ್ ಎಷ್ಟೈತಿ ಅಂತ ಗೊತ್ತೇ? ಹಾ, ಬೇಕು ಅಂದ್ರೆ ಯಾವಾಗಾದ್ರೂ ಒಂದ್ ಸೀರೆನ ಯಾವ್ದಾದ್ರು ಹಬ್ಬ, ಗೌರಿ ಹಬ್ಬದಾಗೋ ಯಾವಾಗಾದ್ರೂ ನಾನೇ ತಂದು ಸೀರೆ ಉಡಿಸ್ತೀನಿ. ಈಗ ಈ ದುಡ್ಡು ಕೊಡು ಮೊದ್ಲು, ನಮ್ಮ ಅಣ್ಣರಿಗೆ ತಗೊಂಡೋಗಿ ಕೊಟ್ಟು ಬರ್ಬೇಕು. ಹಾ, ಎಷ್ಟೊಂದ್ ದಿನ ಆಯ್ತು. ಆಯ್ತು ಬಿಡಮ್ಮ, ಕೊಡ್ತೀನಿ. ಹಾ, ಏನಂಗೇನೆ ಮೊನ್ನೆನೂ ಒಂದ್ ತಿಂಗಳಾಗೈತಿ ಇಸ್ಕೊಂಬಂದು. ಅವ್ರ ದುಡ್ಡ ಆಲೇನೆ ವಾಪಸ್ ಕೊಡ್ಬೇಕೇನು? ಏನೋ ನಿಧಾನ ಕೊಟ್ರೆ ಆಗಲ್ವೇ? ನಮ್ ಗೌರಮ್ಮಗ್ ಒಂದ್ ಸೀರೆ ಉಡ್ಸೋಣ ಅಂತಂದ್ರು ಆಗಲ್ಲ. ಈ ಮನೆ ಮಗಳಿಗೆ ಒಂದ್ ಸೀರೆನೂ ಉಡ್ಸಂಗಿಲ್ಲ ನಿಮ್ಮ ಹತ್ರ.
ಒಂದು ತಿಂಗಳಲ್ಲ, ಅಲ್ಲೇನೆ 2 ತಿಂಗಳಾತು. ಓ, ಬಡ್ಡಿಲ್ಲ ದುಡ್ಡು ಎಷ್ಟು ದಿನ ಅಂತೇಳಿ ಇಕ್ಕಮಕ್ಕಾಗುತ್ತೆ? ದುಡ್ಡು ಆದಂಗೆ ಆದಂಗೆ ಕೊಡ್ತೀವಿ ಅಂತ ಅವ್ರ ಹತ್ರ ಹೇಳಿ ಇಸ್ಕೊಂಬಂದಿರೋದು. ಸುಮ್ಮನೆ ತಾಂಬರ್ಗ್ ಹೋಗಿ. ಹಾಂ, ನೀನು ಜಾಸ್ತಿ ಮಾತಾಡಬೇಡ. ಏನಂಗೆ ಮಗಳು ಮಗಳು ಅಂತೀಯ, ಮಗ ಕಷ್ಟ ಆಗಿದ್ದಾನಂತ ಸ್ವಲ್ಪನೂ ನಿನ್ಗೇನು ಅನ್ಸಲ್ಲ ಅಲ್ವೇ? ಯಾವಾಗ್ಲೂ ಮಗಳು ಮಗಳು ಅನ್ನು. ಹಾಂ.
ಆಯ್ತು ಬಿಡಪ್ಪ, ನೀನಂತೂ ತಂಗಿ ನೋಡ್ಕೊಂಬಲ್ಲ, ತಾಯಿ ಆದಳು ನಾನಾದ್ರೂ ನೋಡ್ಕೋಬೇಕೋ ಬೇಡವೋ? ಹಾ, ನೀನೆಲ್ಲ ಏನು ಯೋಚನೆ ಇಲ್ಲ. ತಂಗಿ ಹೆಂಗ ಇದ್ದಾಳೆ ಏನು, ಅವಳೊಂದು ಸೀರೆ ತರ್ಬೇಕಾ ಬೇಡವಾ, ಅವ್ರ ಗಂಡನ ಮನೆಯವ್ರು ಏನೋ ಅಂದ್ಕೊಂತಾರೆ ಅಂತ ಏನು ಚಿಂತಿಲ್ಲ ನಿನಗೆ. ಹಾ, ನಿನ್ ಹೆಂಡ್ತಿ ನೀನು ನಿನ್ ಮಗ ಚೆನ್ನಾಗಿದ್ರೆ ಸಾಕು, ಮಿಕ್ಕಿದಾರು ಹೆಂಗಾದ್ರೂ ಸಾಯ್ಲೇಳು ಅಲ್ವಿ? ಅಯ್ಯೋ ಅತ್ತೆ, ಇದೇನತ್ತೆ, ನಾವೇನ್ ಚೆನ್ನಾಗಿ ನೋಡ್ಕೊಂತ ಇಲ್ವಿ? ಸುಮ್ನೆ ಯಾಕೆ ಜಗಳ ಮಾಡ್ತೀಯಾ? ದುಡ್ಡು ತರೋಗ್ ಹೋಗಿ ಸುಮ್ನೆ. ಹಾ ರೀ, ಸುಮ್ನೆ ರೀ ಅತ್ತೆ, ಹೋಗಿ ದುಡ್ಡು ತಂಬ್ರೋಗ್, ನಾನು ತಗೊಂಡೋಗಿ ನಮ್ಮ ಅಣ್ಣಕ್ಕೆ ಕೊಟ್ಟು ಬರ್ತೀವಿ. ಸರಿ ಆಯ್ತು, ಇಲ್ಲೇ ಇರ್ರಿ, ತಕ ಬರ್ತೀನಿ. ಥೂ, ನಾನು ಸ್ವಲ್ಪ ಹೊತ್ತು ಬರ್ದಂಗಿದ್ದಿದ್ರೆ ನಾನು ಅತ್ಲಾಗೆ ದುಡ್ಡು ತಗೊಂಡು ಹೋಗ್ಬಿಡ್ತಿದ್ದೆ. ಹ್ಞೂ, ಎಲ್ಲ ತಂದ್ಮೇಲೆ ಏನೂ ಮಾಡೋಕ್ಕಾಗ್ತಿರಲಿಲ್ಲ. ಏನು ಮಾಡೋದು, ತಂದು ಕೊಡ್ಲೇಬೇಕೀಗ. ಥೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.